ಥರ್ಡಲ್ಲಿ ಅವ್ರು ಎಕ್ಸ್ಪೈರ್ ಆದರು husband. Don't make me cry. Two thousand twenty four ಕೂಗಲ್ಲ ಅಂತ ಹೇಳಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಿರೋದ್ರಿಂದ ಕೂಗಲ್ಲ. I am strong, I am strong woman, okay. ಅವನೇ ಕೊಟ್ಟ ನನ್ನ ಲೈಫಲ್ಲಿ ದೇವರೇ ಚಿನ್ನದ ಮಲೆಯನ್ನು ಸುರಿಸಿದ, ಆನಂತರ ಅವನೇ ತೆಗೆದ್ಬಿಟ್ಟ. ತಾಯಿ ಮತ್ತು ಮಕ್ಕಳ ಮಾಂಸವನ್ನು ತಿಂತಾ ಇರುವಂಥ ನೋವು ನಮಗೆ ಅವರು ಕೊಟ್ಟಿದ್ದಾರೆ. ಬಟ್ ನಾನು ಅವಾಗ ಆವತ್ತಿನಿಂದ ನಾನು ಕಲ್ ಹೇಗಿದ್ದೀರ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಕೂಡ ವಿಶ್ ಮಾಡ್ತಾ ಇದ್ದೀನಿ ಹ್ಯಾಪಿ ನ್ಯೂ ಇಯರ್. ಆಯಿತು, ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇರೋದು ಅದು ನಿಮಗೆ ಇನ್ಫಾರ್ಮೇಷನ್ ವಿಡಿಯೋನ ಅಥವಾ ಇನ್ಸ್ಪೈರ್ ಆಗುತ್ತಾ ಅಂತ ಗೊತ್ತಿಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ಕೆಲವೊಂದು ಪಾಠಗಳನ್ನು ಕಲ್ತಿದ್ದೀನಿ ಲೈಫಲ್ಲಿ, ಅದು ಏನು ಅಂತ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇದು ರಿಪೀಟ್ ಆಗಬಾರ್ದು, ಆ ಒಂದು ಕಾರಣಕ್ಕೋಸ್ಕರ ಶೇರ್ ಮಾಡ್ತಾ ಇರೋದು. ಫಸ್ಟ್ ಒಂದು ಬಂದ್ಬಿಟ್ಟು don't believe any one. ನಾನೆಲ್ಲರನ್ನ ಬ್ಲೈಂಡ್ ಆಗಿ ನಂಬ್ತೀನಿ, ಅದು ನನ್ನ ದೊಡ್ಡ ಪ್ರಾಬ್ಲಮ್. ನಾನು ನಂಬೋದು, ಯಾರು ಏನು ಹೇಳಿದ್ರು ತಕ್ಷಣ ನಂಬ್ತಾ ಇದ್ದೆ. ಅದೊಂದು ದೊಡ್ಡ ಲೈಫ್ನಲ್ಲಿ ಪಾಠ ಕಲಿಸಿದೆ. ಯಾರನ್ನು ಕೂಡ ಇನ್ನೂ ನನ್ನ ಲೈಫಲ್ಲಿ ಯಾರನ್ನು ಕೂಡ ನಂಬೋದಿಲ್ಲ. ಎಲ್ಲರೂ ಕೂಡ ಒಂದೇ ಲೆಕ್ಕ ಇರ್ತಾರಂತ ಹೇಳೋಕ್ಕಾಗಲ್ಲ. ಬಟ್ ಇನ್ನು ಯಾರನ್ನಾದರೂ ನಂಬಬೇಕಾದ್ರೆ ಲೈಫಲ್ಲಿ ಸ್ಟಡಿ ಮಾಡಿನೇ ನಂಬ್ತೀನಿ. Don't expect anything from anyone, okay. ಯಾಕೆ ಈ ಒಂದು ಮಾತನ್ನು ಹೇಳ್ತೀನಿ ಅಂದರೆ, two thousand twenty to two thousand twenty three ರಾತ್ರಿ ನಾನು ಮಲಗೇ ಇಲ್ಲ. ಈ ಒಂದು ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಡೈಲಿ ಮಲಗೋವಾಗಂತೂ ಕೂಗಿ ಕೂಗಿ ಮಲಗ್ತಾ ಇದ್ದೆ. ನನ್ನ ಲೈಫ್ ಏನು ಹೀಗೆ, ನನ್ನ ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಕೂಗ್ತಾ ಕೂಗ್ತಾನೇ ಮಲಗ್ತಿದ್ದೆ. ಅವಾಗಂತೂ ನಾನು ಕಲ್ತಿರುವಂಥ ದೊಡ್ಡ ಪಾಠ, ಯಾರಿಂದಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ಇದರಿಂದ ನಾವು ಡಿಪ್ರೆಷನ್ ಆಗುತ್ತೆ ಅಂತ. ಈ ವಿಷಯ ನಾನು ನಿಮಗೆ ಹೇಳ್ತೀನಿ, ಹೇಳದೇ ಇದ್ದರೆ ನನಗೆ ಈ ಒಂದು ಅವಸರ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. May thirty first two thousand ಟ್ವೆಂಟಿಯಲ್ಲಿ ನನ್ನ ಹಸ್ಬೆಂಡ್ ಮಿಮ್ಸ್ ಹಾಸ್ಪಿಟಲ್ ಕೋಯಿಕೋಡಲ್ಲಿ ಆ ಸಿಚುವೇಶನಲ್ಲಿ ಕೋವಿಡ್ ಆಗಿತ್ತು, ಲಾಕ್ಡೌನ್ ಇತ್ತು. ನಾವು ದುಬೈಯಲ್ಲಿ ಸೆಟ್ಲ್ ಆಗಿದ್ವಿ. ದುಬೈಯಿಂದ ಫಸ್ಟ್ ಫ್ಲೈಟಲ್ಲಿ ಮೇ ಸಿಕ್ಸ್ಟೀನ್ತಿಗೆ ನಾವು ಮ್ಯಾ ಕೋಯಿಕೋಡಿಗೆ ಬಂದಿರೋದು. ಕೋಯಿಕೋಡಿಂದ ನಾನು ನಾನು ಆಲ್ರೆಡಿ ಸೆವೆನ್ ಮಂತ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನ್ನ ಮನೆಗೆ ಕಳಿಸಿದ್ರು. Seven sorry five months pregnant ಆಗಿರೋದ್ರಿಂದ ಹಾಸ್ಪಿಟಲ್ಗೆ ಅಲ್ಲಿ ಹೋಗೋಕ್ಕೆ ಬಿಟ್ಟಿಲ್ಲ. ಯಾಕೆಂದರೆ ಕೊರೋನಾ ಸ್ಪ್ರೆಡ್ ಆಗ್ಬೋದು ಅಂತ, ನಾನು ಕ್ವಾರಂಟೈನಲ್ಲಿ ಇರಬೇಕು, ಫ್ಲೈಟಿಂದ ಬಂದಿದ್ದೀನಿ, ಆ ರೀತಿ ಇಶ್ಯೂಸ್ ಎಲ್ಲ ಇತ್ತು. ಓಕೆ, ಎನಿವೆ ನಾನು ನನ್ನ ಮನೆಗೆ ಬಂದುಬಿಟ್ಟೆ. ನಾನು ಮ್ಯಾಂಗ್ಳೂರಿಗೆ ಬಂದೆ. ಹಸ್ಬೆಂಡ್ ಕೋಯಿಕೋಡಲ್ಲಿದ್ದರು. ಮೇ ಸಿಕ್ಸ್ಟೀನ್ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನನ್ನ ಹಸ್ಬೆಂಡ್ ಅಲ್ಲಿ ಅಡ್ಮಿಟ್ ಆಗಿದ್ದರು ಹಾಸ್ಪಿಟಲಲ್ಲಿ. ಮೇ ತರ್ಟಿ ಫಸ್ಟ್ ನಾನು ಡೈಲಿ ಯಾವಾಗಲೂ ಮೆಸೇಜ್ ಮಾಡ್ತಾನೆ ಇದ್ದರು, ಕಾಲ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು, ನನ್ನ ಬಗ್ಗೆ ವಿಚಾರಿಸ್ತಾ ಎಲ್ಲ ಇದ್ದರು.
ಒಂದು ತರ್ಟಿ ಫಸ್ಟಲ್ಲಿ ನನಗೆ ಫೈನಲ್ ಕಾಲ್ ಮಾಡಿರೋದು. ಫೈನಲ್ ಕಾಲ್ ಮಾಡಿದಾಗ ನನ್ನ ಅಮ್ಮ, ನನಗೆ ಸಿಮ್ ಇರಲಿಲ್ಲ, ನಾವು ದುಬೈಯಿಂದ ಬರುವಾಗ ಸಿಮ್ ಇರೋದಿಲ್ಲಲ್ಲ, ನನ್ನ ಅಮ್ಮನ ಫೋನಲ್ಲಿ ಫೋನ್ ಮಾಡ್ತಾ ಇದ್ದಿದ್ದು. ನನ್ನ ಅಮ್ಮನಿಗೆ ಫೋ ಅಮ್ಮನ ಮೊಬೈಲಲ್ಲಿ ಫೋನ್ ಮಾಡಿ ಹೆಲೋ ಹೇಗಿದ್ದೀಯಾ ಅಂತೆಲ್ಲ ಕೇಳಿದರು. ನಾನು ಚೆನ್ನಾಗಿದ್ದೀನಿ ಅಂತ ಅಂದೆ. ಆನಂತರ ಹೇಳಿದರು, ನೀನು ಡೆಲಿವರಿ ಆಗಿ ತೊಂಬತ್ತು ದಿವಸ ಆದ ನಂತರ ನೀನು ನನ್ನ ಪರಪನಂಗಡಿ, ಅಂದರೆ ಹಸ್ಬೆಂಡ್ನ ಮನೆ ಕೋಯಿಕೋಡು ಪರಪನಂಗಡಿ, ಪರಪನಂಗಡಿಗೆ ಬರಬೇಕು, ನಮಗೆ ಮನೆ ಮಾಡೋಕ್ಕೆ ಅಂತ ಒಂದು ಸ್ಥಳ ತೆಗೆದಿದ್ರು. ಆ ಆ ಸ್ಥಳದಲ್ಲಿ ನಿನಗೆ ಮನೆ ಆಗುತ್ತೆ ತೊಂಬತ್ತು ದಿವಸದಲ್ಲಿ, ಒಂದು ಸಣ್ಣ ಎರಡು ಬೆಡ್ರೂಮ್ನ ಮನೆ ಮಾಡಿಕೊಡ್ತೀನಿ ತೊಂಬತ್ತು ದಿವಸದಲ್ಲಿ, ಬಂದು ಪರಪನಂಗಡಿಯಲ್ಲಿ ನಿಲ್ಲಬೇಕು ಅಂತ. ನಾನು ಓಕೆ ಅಂತ ಹೇಳಿದೆ. ಓಕೆ ಹಾಂ ಓಕೆ ಹಾಗೆ ಮಾಡೋಣ. ಹಸ್ಬೆಂಡಿಗಂತೂ ಮ್ಯಾಂಗ್ಳೂರಲ್ಲಿ ಇರೋಕೆ ಇಷ್ಟ ಇಲ್ಲ, ನಾನು ಅಲ್ಲೇ ಹೋಗಬೇಕು, ಹಸ್ಬೆಂಡ್ನ ಕಣ್ಣು ಮುಂದೆನೇ ಹೋಗಬೇಕು ಅಂತ ಆಸೆ. ಮೇ ತರ್ಟಿ ಫಸ್ಟಿಗೆ ನನಗೆ ಕಾಲ್ ಮಾಡಿರೋದು. ಜೂನ್ ತರ್ಡಲ್ಲಿ ಅವ್ರು ಎಕ್ಸ್ಪೈರ್ ಆದರು husband. Don't make me cry. Two thousand twenty four ಕೂಗಲ್ಲ ಅಂತ ಹೇಳಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಿರೋದ್ರಿಂದ ಕೂಗಲ್ಲ. I am strong, I am strong women, okay. ಕೂಗ್ತಾ ಇಲ್ಲ, ಸ್ವಲ್ಪ ಕಣ್ಣೀರು ಬರ್ತಾ ಇದೆ ಅಷ್ಟೇ. ಏಯ್ ಉಹ್ ಓಕೆ, ವಿಷಯಕ್ಕೆ ಬರ್ತೀನಿ. ಅವ್ರು ಡೆತ್ ಆದರು. ಅನಂತರ ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್, ಅಂದರೆ ಅವರು ಜೂನ್, ನಾನು six months pregnant, six months pregnant. ನನಗೇನು ಒಂದು ಡಿಸಿಷನ್ ತಗೊಳಕ್ಕೆ ಆಗಲ್ಲ. ನನ್ನ ಹಸ್ಬೆಂಡ್ಗಂತೂ ಭಯ, ಎಲ್ಲಾದರೂ ನಾ ನನ್ನ ಹಸ್ಬೆಂಡ್ನ ಹೆಲ್ತ್ ಇಶ್ಯೂಸ್ ಗೊತ್ತಾಗಿ ನಾನು ಡಿಪ್ರೆಷನ್ ಹೋಗ್ತೀನೋ ಅನ್ನೋ ಭಯ, ಏನಾದರೂ ಮಗುಗೆ ಹೆಲ್ತ್ ಇಶ್ಯೂಸ್ ಬರುತ್ತೆ ಅನ್ನೋ ಒಂಥರ ಭಯದಿಂದ ಅವರು ಕೂಡ ನನಗೆ ಹೈಡ್ ಮಾಡಿದರು ಕೆಲವೊಂದು ವಿಷಯನ. ನನ್ನ ಹಸ್ಬೆಂಡ್ ಮಾಡಿದ ಒಂದೇ ಒಂದು ಮಿಸ್ಟೇಕ್ ಅಂದರೆ, ನನ್ನ ನನ್ನ ಫ್ಯಾಮಿಲಿಯನ್ನು ಯಾರನ್ನಾದರೂ ನಂಬಬಹುದಿತ್ತು, ನಂಬಿ ಏನಾದರೂ ಒಂದು ರೆಸ್ಪಾನ್ಸಿಬಿಲಿಟೀಸ್ ನನ್ನ ಅಮ್ಮನ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಕೊಡ್ಬೋದಿತ್ತು. ಬಟ್ ನನ್ನ ಹಸ್ಬೆಂಡ್ ಹಸ್ಬೆಂಡ್ನ ತಮ್ಮನನ್ನು ನಂಬಿಕೊಂಡು ನನಗೆ ಮನೆ ಮಾಡುವಂಥ ಎಲ್ಲ ಫೆಸಿಲಿಟೀಸ್ ಕೂಡ ನನ್ನ ಹಸ್ಬೆಂಡ್ನ ತಮ್ಮನ ಕೈಯಲ್ಲಿ ಕೊಟ್ಟು ಅವರು ಯಾತ್ರೆ ಆಗಿರೋದು. ತೀರಿ ಹೋಗೋ ಎರಡು ದಿವಸ ಮುಂಚಿತವಾಗಿ ಮಾತಾಡ ಮಾತಾಡಿರೋದು ಕೂಡ ಇದೇ ವಿಷಯ, ನನಗೊಂದು ಮನೆ ಆಗಬೇಕು, ಮಕ್ಕಳನ್ನಲ್ಲಿ ಕರ್ಕೊಂಡು ಹೋಗಬೇಕು ಅಂತ. ಅಷ್ಟು ಸಿಕ್ಸ್ತಲ್ಲಿ ನಂದು ಡೆಲಿವರಿ ಆಯಿತು, ಡಿಪ್ರೆಷನ್ ಇತ್ತು ಆ್ಯಂಡ್ ಮೆಂಟಲ್ ಶಾಕ್ ಆಗಿದ್ದೆ. ಆ ಒಂದು ಸಮಯದಲ್ಲಿ ಹಸ್ಬೆಂಡಿದು ಕಂಪನಿದು ಅಮೌಂಟಸ್ ಎಲ್ಲ ನನಗೆ ಸ್ವಲ್ಪ ಬ್ಯಾಂಕ್ ಅಕೌಂಟಲ್ಲಿ ಬಂದಿತ್ತು. ನನ್ನ ಹಸ್ಬೆಂಡ್ ಹೇಳಿದಾಗೇ ಒಂದು ಮನೆ ಆಗಬೇಕಲ್ವ, ಅದರ ಹಣ ಅಮೌಂಟ್ ಎಲ್ಲ ಎಲ್ಲನೂ ಕೂಡ ಅವರು ಅಡ್ಜಸ್ಟ್ ಮಾಡಿಕೊಂಡೇ ಹೋಗಿರೋದು. ಯಾವುದೇ ಕಾರಣಕ್ಕೂ ನನಗೆ ಅವರನ್ನು ದೂರವಾಗೇ ಇಲ್ಲ, ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲನೂ ಕೂಡ ಮಾತಾಡಿ ಅವರು ಹೋಗಿರೋದು. ಯಾತ್ರೆ ಆಗಿರೋದು ಅಲ್ಲಾಹನ ಜೊತೆ. ಅಂದರೆ ಸ್ವಂತ ಬ್ಲಡ್ ಆಗಿರುವಂಥ ತಮ್ಮ ಮತ್ತು ಅಣ್ಣ ಸೇರಿಕೊಂಡು ನನ್ನನ್ನು ತಮಾಷೆ ಮಾಡೋದು. ನಾನು ಫೋನ್ ಮಾಡಿ ಇಕ್ ಹಸ್ಬೆಂಡ್ ಹೇಳಿದ್ದಾರಲ್ಲ ತೊಂಬತ್ತು ದಿವಸದಲ್ಲಿ ಮನೆ ಆಗುತ್ತೆ ಅಂತ, ಏನಾಯಿತು, ನಾನು ಎಲ್ಲಿ ಹೋಗಲಿ, ಎಲ್ಲಿ ಕೂತ್ಕೊಳ್ಳಿ, ನಾನು ಒಂದು ಮದುವೆ ಆಗಿ ಎರಡು ಮಕ್ಕಳು ಆಗಿ ಹೋಯಿತು, ಇನ್ನು ಒಂದು ಅಮ್ಮನ ಮನೆಯಲ್ಲಿ ಡಿಪೆಂಡ್ ಆಗೋದು ಸರಿಯಲ್ಲ. ಮದುವೆ ಆದ ಹುಡುಗಿಯರು ಎಷ್ಟಾದರೂ ಕೂಡ ಅದೊಂದು ಮಾತು ಬರುತ್ತೆ, ಎಷ್ಟು ಇದ್ದರೂ ಕೂಡ ಅದು ಬೇಜಾರಿನ ವಿಷಯನೇ ಮನೆಯಲ್ಲಿ ಕೂತ್ಕೊಳ್ಳೋದಂತ. ಇವ್ರ ಹತ್ರ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಇವರು ನನ್ನನ್ನು ತಮಾಷೆ ಮಾಡೋದು, ತೊಂಬತ್ತು ದಿವಸದಲ್ಲಿ ಮನೆ ಆಗುತ್ತಾ, ತೊಂಬತ್ತು ದಿವಸದಲ್ಲಿ ಮನೆ ಆಗುತ್ತಾ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ಲೈಫ್ ಡಿಯರ್ ಫ್ರೆಂಡ್ಸ್, ಅಲ್ಲಿ ಒಬ್ಬ ಒಂದು ಸ್ವಂತ ಬ್ಲಡ್ ಬ್ಲಡ್ ಮರಣ ಹೊಂದಿ ಅವರಿಗೆ ಒಂದು ವಸಿಯತ್ ಅಂದರೆ ಈ ಒಂದು ಮಾತಿದೆ, ಅದನ್ನು ನಾವು ಮುಗಿಸಬೇಕು. ಆ ಮಾತು ಮುಗಿಸದೆ ಇವರು ನನ್ನ ಹಸ್ಬೆಂಡ್ ಹಣವನ್ನು ತಿಂದ್ಕೊಂಡು ಹೊಟ್ಟೆ ತುಂಬಿಸಿ ಕೊನೆಗೆ ನಮಗೇನೆ ಬೈಯೋದು, ನಮಗೇನೆ ಮೋಸ ಮಾಡೋದು. ನಂತರ ಒಂದು ದಿವಸನೂ ಕೂಡ ನಾನು ಕೂಗದ ದಿವಸಗಳಿಲ್ಲ. ಯಾಕೆಂದರೆ ಇಬ್ಬರು ಎರಡು ಸಣ್ಣ ಸಣ್ಣ ಮಕ್ಕಳು, ಅದು ಕೂಡ ಒಂದು ಮಗು ತಂದೆ ಮುಖನೇ ನೋಡದೇ ಇರುವಂಥ ಮಗುವನ್ನು ಕೂಡ ಜೀವಂತವಾಗಿ ತಾಯಿ ಮತ್ತು ಮಕ್ಕಳ ಮಾಂಸವನ್ನು ತಿಂತಾ ಇರುವಂಥ ನೋವು ನಮಗೆ ಅವರು ಕೊಟ್ಟಿದ್ದಾರೆ. ಬಟ್ ನಾನು ಅವಾಗ ಆವತ್ತಿನಿಂದ ನಾನು ಕಲ್ತಿರೋ ಒಂದು ಪಾಠ, ಯಾರನ್ನು ಕೂಡ ನಾನಿವಾಗ ಅವರನ್ನು ಎಕ್ಸ್ಪೆಕ್ಟ್ ಮಾಡೋದಲ್ಲ, ಬಟ್ ನನ್ನ ಹಸ್ಬೆಂಡ್ ಮಂತ್ಲಿ ದುಡಿದಿರುವಂಥ ಹಣ, ನನ್ನ ಹಸ್ಬೆಂಡಲ್ಲಿ ಕೂತ್ಕೊಂಡು ಟೂ ಲ್ಯಾಕ್ಸ್ ಅವರಿಗೆ ಸ್ಯಾಲ್ರಿ ಇತ್ತು ದುಬೈಯಲ್ಲಿ, ಅವರು I T engineer ಆಗಿದ್ದರು. ಆ ದುಡಿದ ಹಣದ ಆ ದುಡಿದ ಹಣವೇ ಹೆಂಡತಿ ಮಕ್ಕಳಿಗೆ ಯೂಸ್ ಆಗಿಲ್ಲ, ಯಾವುದೋ ಕುಟುಂಬಕ್ಕೆ ಯಾರ್ದೋ ಕುಟುಂಬಕ್ಕೆ ಯೂಸ್ ಆಗಿದೆ. ಆವಾಗ ನಾನು ತಿಳ್ಕೊಂಡೆ, ಯಾರಿಂದಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ನಮ್ಮ ತಲೆಗೆ ನಾವೇ ಕೈ ಇಡೋದಲ್ಲದೆ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮಲ್ಲಿ ಏನಿದೆಯೋ ಅದನ್ನೇ ನಾವು ನಂಬ್ಕೊಂಡಿರಬೇಕು. ಇವಾಗ ನಮ್ಮ ಹಣನೇ ನಮಗೆ ಯೂಸ್ ಆಗಿಲ್ಲ, ನಮ್ಮ ನಮ್ಮ ಒಂದು ಸಿಟ್ಯುವೇಶನನ್ನು ಝೀರೋ ಮಾಡಿ ತಂದರು. ಸ್ವಂತ ರಕ್ತ ಸಂಬಂಧನೇ ಹೀಗೆ ಮಾಡುವಾಗ ಹೊರಗಿನವರಾಗಿದ್ದರೆ ನಮಗೆ ಪಬ್ಲಿಸಿಟಿ ಮಾಡ್ಬೋದು, ಕಂಪ್ಲೇಂಟ್ ಎಲ್ಲ ಕೊಡ್ಬೋದು. ಮರಣ ಹೊಂದಿರುವಂಥ ನನ್ನ ಗಂಡನ ಇಬ್ಬರು ಮಕ್ಕಳನ್ನು ಒಂದು ಒಂದೇ ಒಂದು ದಿವಸ ಕೂಡ ಅವರು ತಿರುಗಿ ಕೂಡ ನೋಡೋಕ್ಕೆ ಬಂದಿಲ್ಲ. ಅಂತಹ ಜನಗಳು ಅಲ್ಲಿ ದೊಡ್ಡ ಪಾಠ ನನಗೆ ಕಲಿಸಿರೋದು. ಯಾರಿಂದಲೂ ಕೂಡ ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡಬಾರ್ದು, expectation more than make a sad ಅನ್ನೋದು. ಯಾಕೆಂದರೆ ಒಂದು ದಿವಸನೂ ಒಂದು ದಿವಸನೂ ನಾನು ಮಲಗಿಲ್ಲ, ಇವತ್ತು ನಾಳೆ ಮನೆ ಮಾಡ್ಬೋದು, ನಾಳೆ ಮಾಡ್ಬೋದು, ಇವತ್ತು ಮಾಡ್ಬೋದು ಮನೆ, ನಾಳೆ ಮಾಡ್ಬೋದು. ಅದು ಮಾತ್ರ ಅಲ್ಲ ಡಿಯರ್ಸ್, ನನ್ನ ಹತ್ರ ಒಂದು ಇಷ್ಟೊಂದು ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು, eight lakh nine lakh bank balance ಇತ್ತು. ಆ ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ನಾನು ನನ್ನ ಗಂಡನ ಮನೆಯವರಿಗೆ ಕೊಟ್ಟಿದ್ದೀನಿ. ಯಾಕೆ ಗೊತ್ತಾ, ನನ್ನ ಹಸ್ಬೆಂಡ್ ಒಂದು ಮಾತು ಹೇಳಿದ್ದಾರೆ, ನಮ್ಮ ಇಸ್ಲಾಮಿಕ್ಕಲ್ಲಿ ಒಂದು ವಸಿಯತ್ ಅಂತ ಇದ್ದರೆ ಅದನ್ನು ಮುಗಿಸದೆ ಯಾರು ಕೂಡ ಇರುವುದಿಲ್ಲ. ಅದು ಅದು ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ತೀರಿಸಿ ತೀರಿಸ್ತಾರೆ. ಬಟ್ ನನ್ನ ಹಸ್ಬೆಂಡ್ ಮನೆಯವರು ಆ ಥರ ಮಾಡಿಲ್ಲ. ಆ ಒಂದು ನನ್ನ ಕೈಯಲ್ಲಿರುವಂತಹ ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ಅವರು ತೆಗೆದು ಅದನ್ನು ಯೂಸ್ ಮಾಡಿಬಿಟ್ರು. ಅವರಿಗೆ ಅವರ ಸ್ವತಃ ಬಿಸ್ನೆಸ್ ಅಂತ ಹೇಳಿ ಯೂಸ್ ಮಾಡಿಕೊಂಡು ಎರಡು ವರ್ಷ ಒಂದು ಪೊಡಿ ಪೈಸೆ ಕೊಡದೆ ನನ್ನನ್ನು ಒಂದು ವೇಗೆ ಅವರು ತಳ್ಳಿ ಹಾಕಿದ್ರು. ಅದು ನನಗೆ ತುಂಬ ತುಂಬ ಬೇಜಾರಾಗಿರುವಂಥ ವಿಷಯ. ಒಬ್ಬ ತಂದೆ ತೀರಿದ್ದಾರೆ ಅಂತ ಗೊತ್ತಾದರೆ ಅವರ ಆ ಒಂದು ಆ ಮಕ್ಕಳ ಹಣವನ್ನಾಗಿರ್ಬೋದು, ಆ ಮಕ್ಕಳಿಗೆ ಒಂದು ಸಣ್ಣ ಮಾತು ಹೇಳೋಕ್ಕೂ ಕೂಡ ಬೇಜಾರಾಗುತ್ತೆ ಅವರಿಗೆ. ಓಕೆ, ಅಂತಹ ವ್ಯಕ್ತಿಗಳನ್ನು ನಾನು ಮ್ಯಾಂಗ್ಳೂರಲ್ಲಿ ನೋಡಿರೋದು. ಬಟ್ ಜಾಸ್ತಿ ರ್ಯಾಶ್ ಆಗ್ತಾರೆ ಅಷ್ಟೇ. ರ್ಯಾಶ್ ಜಾಸ್ತಿ ಆಗ್ಬೋದು ಮ್ಯಾಂಗ್ಳೂರ್ನ ಹುಡುಗ, ಮ್ಯಾಂಗ್ಳೂರ್ನವರು ಜಾಸ್ತಿ ರ್ಯಾಶ್ ಆಗ್ಬೋದು, ನೆಗೆಟಿವ್ ಹೇಳ್ಬೋದು, ಬೈಬೋದು. ಅದವರ ಸಣ್ಣದಿಂದಲೂ ಬಂದ ಒಂದು ಅಭ್ಯಾಸ. ಬಟ್ ಒಬ್ಬ ತಂದೆ ತೀರಿದ್ದಾರೆ ಅಂತ ಗೊತ್ತಿರುವಂಥ ಇದು, ತಂದೆ ತೀರಿ ಹೋದ್ರೆ ಆ ಮಕ್ಕಳೆಲ್ಲ ಇದ್ದರೆ ಅಂಥ ಮಕ್ಕಳಿಗೆ ಒಂದು ಸಣ್ಣ ಮಾತು ಹೇಳೋಕ್ಕೂ ಕೂಡ ಭಯ ಪಡ್ತಾರೆ. ಆ್ಯಂಡ್ ಆ ಮಕ್ಕಳಿಗೆ ರೆಸ್ಪೆಕ್ಟು ಕೊಡ್ತಾರೆ. ಆ ಮಕ್ಕಳ ಒಂದು ಒಂದು ಪೈಸೆನೂ ಕೂಡ, ಆ ಮಕ್ಕಳ ಒಂದು ಪೈಸೆ ಯೂಸ್ ಮಾಡೋಕ್ಕೂ ಕೂಡ ಭಯ ಪಡ್ತಾರೆ ಒಂದು ಮ್ಯಾಂಗ್ಳೂರಲ್ಲಿ. ಬಟ್ ಕೇರಳದಲ್ಲಿ ಎಲ್ಲರೂ ಅಂತ ನಾನು ಹೇಳಲ್ಲ, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಅವರಿಗೆ ಯಾ ಎಂತಹ ಮನಸ್ಸು ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವರು ಜೀವಂತವಾಗಿದ್ದರೆ ಪರವಾಗಿರಲಿಲ್ಲ. ಅದಕ್ಕೆ ಹೇಳ್ತಾ ಇರೋದು ಡಿಯರ್ಸ್, ನಾನು ಮಾತಾಡಿದ್ದು ಓವರ್ ಆಯಿತು ಅಂತ ತಿಳ್ಕೊತೀನಿ. I am sorry. ಯಾರಿಂದಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ಥರ್ಡ್ ಒನ್ ಬಂದುಬಿಟ್ಟು ಡಿಯರ್ಸ್, ಫೇಕ್ ಫ್ರೆಂಡ್ಸ್. ನನಗೆ ಸಿಕ್ಕಾಪಟ್ಟೆ ದುಬೈಯಲ್ಲಿರುವಾಗ ಫ್ರೆಂಡ್ಸ್ ಇದ್ದರು. ನಾನು ಹಾಯ್ ಅಂದರೆ ತಕ್ಷಣ ಹಾಯ್, ಒಂದು ಕಾಲ್ ಮಾಡಿದರೆ ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ರಿಟರ್ನ್ ಕಾಲ್ ಮಾಡ್ತಾಯಿದ್ರು, ಹಾಯ್ ಹೇಗಿದ್ದೀಯಾ, ಏನು ಮಾಡ್ತಾ ಇದೀಯಾ ಅಂತಲೇ ಕೇಳಿ. ನನ್ನ ಹಸ್ಬೆಂಡ್ ತೀರಿ ಹೋದ ನಂತರ ನನಗೇನೂ ಇಲ್ಲ, ನಾನು ಝೀರೋ, ಮನೆಯಲ್ಲಿದ್ದೀನಿ ಅಂತಂದರೆ ಒಬ್ಬರೂ ಕೂಡ ನನಗೆ ಕಾಲ್ ಮಾಡಿಲ್ಲ, ಯಾರು ಕೂಡ ಕಾಲ್ ಮಾಡ್ತಾ ಇಲ್ಲ ನನ್ನ ಜೊತೆ. ಹಾಯ್ ಕಳಿಸ್ದವ್ರು ಕೂಡ ಹಾಯ್ ಕಳಿಸ್ತಾ ಇರಲಿಲ್ಲ. ಅನಂತರ ನಂಗೆ ಗೊತ್ತಾಯ್ತು, ಯಾರು ನಮ್ಮ ಸುತ್ತಮುತ್ತಲೂ ನಮ್ಮ ಜೊತೆ ಇದ್ದರೆ ಮಾತ್ರ ಬರ್ತಾರೆ, ಇಲ್ಲ ಅಂದರೆ ಕೂಡ ಯಾರು ಕೂಡ ಇರೋದಿಲ್ಲ. ಬಟ್ ಫೋರ್ತ್ ಒನ್ ಬಂದುಬಿಟ್ಟು ಒಂದು ಗೋಲ್ ಇರ್ಬೋದು. ಇನ್ ಕೇಸ್ ನಾವೇನಾದರೂ ಒಂದು ಬಿಸ್ನೆಸ್ ಆಗ್ತಾ ಇದ್ದೀವಿ, ಆ ಬಿಸ್ನೆಸ್ ಇಂಪ್ರೂವ್ ಆಗುವ ಮುಂಚೆನೇ ನಾವು ನಮ್ಮ ಫ್ಯಾಮಿಲಿಗೆ ಆಗಿರ್ಬೋದು, ಫ್ರೆಂಡ್ಸಿಗೆ ಆಗಿರ್ಬೋದು ಫೋನ್ ಮಾಡಿ, ಹಾಯ್ ಕಣೆ, ನಾನು ಈ ರೀತಿ ಒಂದು ಶಾಪ್ ತಗೊಳ್ತಾ ಇದ್ದೀನಿ, ನಾನು ಈ ರೀತಿ ಇಂಪ್ರೂವ್ ಆಗಬೇಕು ಅಂತ ಇದ್ದೀನಿ, ಏನಾದರೂ ಮಾಡಬೇಕು ಅಂತ ಇದ್ದೀನಿ, ಲೈಫಲ್ಲಿ ಫ್ಯೂಚರಲ್ಲಿ ಮುಂದೆ ಬರಬೇಕು ಅಂತೆಲ್ಲ ಇರ್ತೀನಿ ಅಂತ ನಮ್ಮ ಆಸೆಗಳನ್ನು, ನಮ್ಮ ಗೋಲ್ಸ್ ಇನ್ನೊಬ್ಬರಿಗೆ ಹೇಳಕ್ಕೆ ಹೇಳೋಕ್ಕೇ ಹೋಗಬೇಡಿ. ನಿಮಗೆ ಏನಾದರೂ ಒಂದು ಗೋಲ್ಸ್ ಇದ್ದರೆ ಅದನ್ನು ಮನಸ್ಸಲ್ಲಿಡಿ, ಅದು ಸಕ್ಸಸ್ ಆದಾಗನೇ ಮಾತ್ರ ಟಪ್ ಅಂತ ಹೊರಗಡೆ ಬಿಡಿ. ಯಾಕೆಂದರೆ ಇನ್ ಕೇಸ್ ನಿಮ್ಮ ಲೈಫಲ್ಲಿ ನೀವು ಫೇಲ್ಯೂರ್ ಆಯಿತು, ಮನುಷ್ಯರು ಹೇಳೋಕ್ಕಾಗಲ್ಲ, ಬಿಸ್ನೆಸ್ ಅಂದರೆ ಒಂದು ಒಂದ್ಸಲ ಅಪ್ ಇರುತ್ತೆ, ಒಂದ್ಸಲ ಡೌನ್ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವೇನಾದರೂ ಡೌನ್ ಮಾ ಡೌನ್ ಆಗ್ತೀರಾ ಅಂದರೆ ನಮ್ಮನ್ನು ನೂರು ಜನರು ಕೂಡ ತಮಾಷೆ ಮಾಡೋರು ಇರ್ತಾರೆ. ನಮ್ಮ ಸಿಚುವೇಶನ್ ಬ್ಯಾಡ್ ಆಗಿರ್ಬೋದು, ಅದು ನಮ್ಮ ಕೈಯಲ್ಲಿ ಅಲ್ಲ, ಅದು ದೇವರು ಸಿಚುವೇಶನ್ ಬ್ಯಾಡ್ ಮಾಡಬೇಕು ಅಂತ ಇದ್ದರೆ ಅದು ಬ್ಯಾಡೇ ಆಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ಟ್ರೈ ಮಾಡಬೇಕು ಸಕ್ಸಸ್ ಆಗೋಕ್ಕೋಸ್ಕರ. ಬಟ್ ನನ್ನ ಲೈಫಲ್ಲಿ ನಾವು ಬೇಕು ಅಂತ ಯಾವುದೂ ಕೂಡ ಲೈಫ್ ಫೇಲ್ಯೂರ್ ಆಗಿರೋದಲ್ಲ, ಎಲ್ಲ ಕೂಡ ದೇವರ ಕೈಯಲ್ಲಿದ್ದದ್ದೇ. ಅವನೇ ಅವನೇ ಕೊಟ್ಟ. ನನ್ನ ಲೈಫಲ್ಲಿ ದೇವರೇ ಚಿನ್ನದ ಮಲೆಯನ್ನು ಸುರಿಸಿದ, ಆನಂತರ ಅವನೇ ತೆಗೆದ್ಬಿಟ್ಟ.
ಈ ಒಂದು ನಿಮಿಷದಲ್ಲಿ ನನ್ನ ಲೈಫಲ್ಲಿ ಸ್ವರ್ಣದ ಮಳೆಯನ್ನು ಸುರಿಸಿ ನನ್ನನ್ನು ಲಕ್ಸರಿ ಲೈಫಲ್ಲಿ ಜೀವಿಸಿದ. ಒಂದೇ ಒಂದು ನಿಮಿಷದಲ್ಲಿ ಹಾಗೇನೆ ಹಿಂದೆ ತೆಗೆದು ಬಿಟ್ಟ. ಆ ರೀತಿ ಲೈಫು ಕೊಡೋಕ್ಕೆ ಒಂದೇ ನಿಮಿಷ ಸಾಕು, ಅವನು ತಗೊಳ್ಳೋಕ್ಕೆ ಒಂದೇ ನಿಮಿಷ ಸಾಕು, ಎಲ್ಲ ಅವನ ಕೈಯಲ್ಲಿರೋದು. ಬಟ್ ನಾವು ಟ್ರೈ ಮಾಡಬೇಕು, ಪ್ರೇ ಮಾಡಬೇಕು. ನಾವು ಇನ್ನೊಬ್ಬರ ಜೊತೆ ಕೂಗೋದಕ್ಕಿಂತ ನಾವು ಯಾವ ದೇವರನ್ನ ನಂಬಿರ್ತೀವಿ, ನಾವು ನನ್ನ ರಬ್ಬಿನ ಮುಂದ್ಗಡೆ ನಮಾಜ್ ಮಾಡಿಕೊಂಡು ನಾನು ಕೂಗ್ತೀನಿ. ಯಾರ ಮುಂದೆ ಕೂಗೋ ಅವಶ್ಯಕತೆ ಇಲ್ಲ. ನಾವು ಕೂಗಿದ್ರೆ ಎಲ್ಲರೂ ಕೂಡ ನಮ್ಮನ್ನು ಹಿಂದಿನಿಂದ ಸಂತೋಷ ಪಡೋರೇ ಜಾಸ್ತಿ ಇರ್ತಾರೆ. ವಾವ್, ಈ ರೀತಿನೇ ಆಗಬೇಕು ಅವಳಿಗೆ, ಒಳ್ಳೆ ಬುದ್ಧಿ ಕಲಿತ್ಲು, ಅವಳ ಅಹಂಕಾರ ಕಡಿಮೆ ಆಯಿತು ಅಂತ ಹೇಳೋರಲ್ಲದೆ ನಮ್ಮನ್ನು ಯಾರು ಕೂಡ ಸಪೋರ್ಟ್ ಮಾಡೋಕ್ಕೆ ಬರಲ್ಲ. ನಮ್ಮ ಮನಸ್ಸೇನು ಅಂತ ದೇವರಿಗೆ ಮತ್ತು ನಮಗೆ ಮಾತ್ರನೇ ಗೊತ್ತಿದ್ರೆ ಸಾಕು. ಫಿಫ್ತ್ ಒನ್ ಬಂದುಬಿಟ್ಟು ಕರೆಂಟ್ ಸಿಟ್ಯುವೇಶನ್ ಯಾರಿಗೂ ಕೂಡ ಶೇರ್ ಮಾಡಬೇಡಿ. ನೀವು ಕಷ್ಟದಲ್ಲಿರ್ಬೋದು, ಸುಖದಲ್ಲಿರ್ಬೋದು, ಯಾವುದು ಕೂಡ ಶೇರ್ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವೇನಾದರೂ ಕಷ್ಟದಲ್ಲಿ ಇದ್ದರೆ ನಿಮ್ಮ ಕಷ್ಟಗಳನ್ನು ನಿಮ್ಮ ಫ್ಯಾಮಿಲೀಸಲ್ಲಿ, ಫ್ರೆಂಡ್ಸಲ್ಲೆಲ್ಲ ಹೇಳಿದರೆ ಇದರಿಂದ ನಿಮಗೆ ತಲೆನೋವು ಜಾಸ್ತಿ ಆಗುತ್ತೆ. ಯಾಕಂದರೆ ಉಪದೇಶಗಳು ಜಾಸ್ತಿ ಬರುತ್ತೆ. ಹಾಗೆ ಮಾಡು, ಹೀಗೆ ಮಾಡು, ಅದು ಮಾಡು, ಇದು ಮಾಡು, ಅದು ಮಾಡಬೇಡ, ನಿಲ್ಬೇಡ, ಕೂತ್ಕೋಬೇಡ. ಯಾಕಂದರೆ ನಾವು ಫಿನಾನ್ಷಿಯಲ್ ಸ್ಟ್ರಗಲ್ ಆಗ್ತಾ ಇದ್ದೀವಿ, ಅವರನ್ನು ಡಿಪೆಂಡ್ ಆಗ್ತಾ ಇದ್ದೀವಿ ಅನ್ನೋವಾಗ ನಮಗೆ ಒಂದೊಂದು ಉಪದೇಶಗಳು ಬರುತ್ತೆ, ತಲೆನೋವಿನ ಉಪದೇಶ ಆಗಿರುತ್ತೆ. ಅದಕ್ಕೆ ಹೆಲ್ಪ್ ಅಂತೂ ಮಾಡೋದೇ ಇಲ್ಲ. ಓಕೆ, ಅವರಿಂದ ಉಪದೇಶ ಕೇಳಬೇಕಲ್ಲದೆ ಹೆಲ್ಪ್ ಯಾರು ಕೂಡ ಮಾಡೋದಿಲ್ಲ. ಹ್ಯಾಪಿ ಆಗಿರ್ಬೋದು, ಸ್ಯಾಡ್ ಆಗಿರ್ಬೋದು, ಯಾರ ಹತ್ರ ಕೂಡ ಶೇರ್ ಮಾಡೋಕ್ಕೂ ಹೋಗಬೇಡಿ. ನನ್ನ ಲೈಫಲ್ಲಿ ಆಗಿರೋದನ್ನು ಹೇಳೋದು. ಯಾರ ಹತ್ರ ಶೇರ್ ಮಾಡಿಕೊಂಡ್ರೆ ನಮಗೆ ಉಪದೇಶಗಳು ಜಾಸ್ತಿ ಬರುತ್ತೆ, ಯಾರು ಕೂಡ ಹೆಲ್ಪ್ ಮಾಡೋದಿಲ್ಲ. ನಿಂತ್ರೆ ನಿಲ್ಲು, ಕೂತ್ರೆ ಕೂತ್ಕೋ, ಆ ರೀತಿ ಬರುತ್ತೆ. ಹಾಗಾಗಿ ನೀವು ಯಾವ ಕಂಡೀಷನಲ್ಲಿ ಇರ್ತೀರಾ ಅವರು ನೋಡಿನೇ ಅರ್ಥ ಮಾಡ್ಕೊಳ್ಳಿ, ಹೇಳೋಕ್ಕಂತೂ ಯಾರಿಗೂ ಹೋಗಬಾರ್ದು ಅಷ್ಟೇ. ಅದೊಂದು ನನ್ನ ಲೈಫಲ್ಲಿ ದೊಡ್ಡ ಪಾಠ. ನನ್ನ ಲೈಫಲ್ಲಿ ನನ್ನ ಕಂಡೀಷನ್ ಝೀರೋ ಆಗಿದ್ರೂ ಕೂಡ ನನ್ನ ಹ್ಯಾಪಿನೆಸ್, ನನ್ನ ಮುಖದಲ್ಲಿ ಯಾವಾಗಲೂ ನಗು ಇರುತ್ತೆ. ನಾನೆಲ್ಲೋ ಹೋಗ್ತಾ ಹೋಗುವಾಗಲೂ ಕೂಡ ನಗ್ ನಗ್ತಾ ಇರ್ತೀನಿ. ಕೂ ರಾತ್ರಿ ಬೆಡ್ಡಲ್ಲಿ ನಾನು ಕೂಗಿದ್ರು ಕೂಡ ಮಾರ್ನಿಂಗ್ ಎದ್ದೇಳುವಾಗ ಸ್ಮೈಲಿ ಫೇಸ್ ಇರುತ್ತೆ. ಆ್ಯಂಡ್ ಹೊರಗಡೆ ಹೋಗುವಾಗ ಹ್ಯಾಪಿನೆಸ್ ಮಾತ್ರ ನಾನು ಕೀಪ್ ಮಾಡ್ತೀನಿ ಹೊರತು ನನ್ನ ಸ್ಯಾಡನ್ನು ನಾನು ಹೊರಗಡೆ ಹೇಳೋದಿಲ್ಲ. ಅದರಿಂದ ಯಾರಿಗೂ ಕೂಡ ನನ್ನ ಲೈಫಲ್ಲಿ ಸ್ಯಾಡ್ ಇದೆ ಅಂತಲೂ ತಿಳ್ಕೊಳ್ಳೋದಿಲ್ಲ. ಓಕೆ, ಹಾಗೆ ನನ್ನ ಲೈಫನ್ನು ನಾನು ಬ್ಯೂಟಿಫುಲ್ ಮಾಡಿರೋದು. ಇನ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಯಾವುದೇ ರೀತಿಯ ನನ್ನ ಲೈಫಲ್ಲಿ ತುಂಬ ತುಂಬ ಪಾಠಗಳನ್ನು ಕಲ್ತಿದ್ದೀನಿ. ಇನ್ನು ನನ್ನ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನ್ನನ್ನೇ ನಾನು ನಂಬಿ ಬದುಕ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ನಾನೇ ಇರೋದು. ಆ್ಯಂಡ್ ಏನಾದರೂ ಇನ್ನೊಂದು ನನ್ನ ತಮ್ಮ, ನನಗೆ ಬ್ಯಾಕ್ ಬೋನ್ ಆಗಿರೋದು ನನ್ನ ತಮ್ಮ. ಎಲ್ಲದಕ್ಕೂ ಕೂಡ ನನಗೆ ಸಪೋರ್ಟ್ ಮಾಡ್ತಾನೆ. ನನ್ನ ಬ್ಯಾಕ್ ಬೋನ್ ಆಗಿರೋದು ನನ್ನ ತಮ್ಮ ಮತ್ತು ಅಮ್ಮ, ಅಕ್ಕ. ಇಷ್ಟು ಬಿಟ್ಟರೆ ಬೇರೆ ಯಾರೂ ಕೂಡ ನನಗೆ ಅಷ್ಟು ಸಪೋರ್ಟಿವ್ಸ್ ಆಗಿರೋದಿಲ್ಲ. ಏನಿದ್ರೂ ಕೂಡ ನನಗೆ ಉಪದೇಶ ಮಾಡೋರೇ ಜಾಸ್ತಿ ಇರೋದು. ನನ್ನ ತಮ್ಮನೂ ಉಪದೇಶ ಮಾಡ್ತಾನೆ. ಆ್ಯಂಡ್ ಅಮ್ಮ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ, ನನ್ನ ಒಳ್ಳೆ ಕೆರಿಯರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಅಕ್ಕನೂ ಅಷ್ಟೇ. ಎಲ್ರಿಗೂ ಕೂಡ ನನ್ನ ಲೈಫಲ್ಲಿ ಆಗಿರುವಂಥ ಪಾಠಗಳನ್ನು ಗೊತ್ತಿದೆ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದಾಗ ಲೈಫಲ್ಲಿ ನಾನು ಕಲ್ತಿರುವಂಥ ಪಾಠಗಳನ್ನು ನನ್ನ ತಮ್ಮನಿಗಾಗಿರ್ಬೋದು, ಅಮ್ಮನಿಗಾಗಿರ್ಬೋದು, ಅಕ್ಕನಿಗಾಗಿರ್ಬೋದು, ಇವರು ಇವರೆಲ್ಲ ನೋಡಿ, ನನ್ನ ಕಣ್ಣೀರು ನೋಡಿ, ನಾನು ಕೂಗೋದು ನೋಡಿ, ನನ್ನ ಒಂದು ಸ್ಟ್ರಗಲ್ ನೋಡಿ, ನನ್ನ ಒಂದು ಈ ಒಂದು ಕೆರಿಯರ್ಗೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ.
ನಾನಿವಾಗ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಜನರ ಮುಂದೆ ಬಂದು ಮಾತಾಡೋಕ್ಕೆ ನೀವು ನನಗೆ ಅವಕಾಶ ಕೊಟ್ಟಿರೋದು. ನನ್ನ ಹಸ್ಬೆಂಡ್ ಮನೆಗೆ ಅಲ್ಲಿ ಹೋದರೆ ಅಲ್ಲಿ ನನ್ನ ನಾನು ತಪ್ಪು ಮಾಡದೇ ಇದ್ದರೂ ಕೂಡ ಏನು ಒಂದು ಮಾತು, ನನ್ನೊಂದು ಪ್ರಾಪರ್ಟಿ ವಿಷಯದಲ್ಲೇ ಕೂಡ ಒಂದು ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ ಅಂತ ಒಂದು ಮಾತು ಅವರ ಮುಂದೆ ನಾನು ಮಾತಾಡುವ ಹಾಗೆ ಇಲ್ಲ. ಯಾಕೆ ಅಂದರೆ ಅವರು ಹೇಳೋ ಒಂದೇ ಒಂದು ಮಾತಿದೆ, ನೀನು ಹುಡುಗಿ, ಹುಡುಗಿಯ ಮಾತು ಗೋಡೆಗೆ ಕೂಡ ಕೇಳಬಾರ್ದು. ಹುಡುಗಿಗೆ ಎಷ್ಟು ಕೆಲಸ ಇದೆಯೋ ಅಷ್ಟೇ, ಮನೆ ಕೆಲಸ ಮಾಡೋದು, ಕೂತ್ಕೊಳ್ಳೋದು, ನಿಲ್ಲೋದು ಅಷ್ಟೇ. ಏನು ಗಂಡಸರು ಹೇಳ್ತಾರೋ ಅದನ್ನು ಕೇಳಬೇಕು, ಕೂತ್ಕೊಳ್ಬೇಕು, ತಿನ್ನಬೇಕು, ನಿಲ್ಲಬೇಕು. ಇದನ್ನೆಲ್ಲ ಕೇಳಿ ಹೆಣ್ಣಿಗೆ ಒಂದು ಗೌರವ ಇಲ್ಲ, ಹೆಣ್ಣೊಂದು ಭೋಗದ ಗೊಂಬೆನ, ಹೆಣ್ಣಿಗೆ ಗೌರವ ಇಲ್ವಾ, ಹೆಣ್ಣಿಗೆ ಫ್ರೀಡಮ್ ಇಲ್ವಾ, ಹೆಣ್ಣಲ್ಲಿ ಹೆಣ್ಣು ಏನು ಹೇಳು ಅಂದರೆ ನೀ ಹೇಳಬೇಕು, ಕೂತ್ಕೋ ಅಂದರೆ ಕೂತ್ಕೋಬೇಕು, ತಪ್ಪು ಮಾಡಿಲ್ಲ ಅಂದರೆ ಅವರು ಹೇಳಿದ ಬೈಗುಳನ್ನ ಕೇಳಿಕೊಂಡು ನಾವು ಮಾತಾಡದೆ ಸುಮ್ಮನೆ ನಿಲ್ಲಬೇಕು ಅಂದರೆ ನನ್ನ ಕೈಯಲ್ಲಂತೂ ಆಗಲ್ಲ. ಅದಕ್ಕೋಸ್ಕರ ನಾನು ನನ್ನ ಗಂಡನ ಊರೇ ಬೇಡ, ನನ್ನ ಗಂಡನ ಮನೆಯೇ ಬೇಡ ಅಂತೇಳಿ ಮಂಗಳೂರಲ್ಲಿ ಬಂದು ಸೆಟ್ಲಾಗಿರೋದು. ಅದು ಹೆಣ್ಣು ಅಂದರೆ ಅವಳಿಗೆ ಆದಂಥ ಒಂದು ಮರ್ಯಾದೆ ಇದೆ, ಅವಳಿಗೆ ಆದಂಥ ಒಂದು ಕೆರಿಯರ್ ಇದೆ, ಅವಳಿಗೆ ಆದಂಥ ಒಂದು ಟ್ಯಾಲೆಂಟ್ ಇದೆ, ಎಲ್ಲನೂ ಇದೆ. ಓಕೆ, ಲೈಫಲ್ಲಿ ಮೂವ್ ಆಗಬೇಕು ಅನ್ನೋ ಆಸೆ ಕೂಡ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇರುತ್ತೆ. ಒಂದು ಅವಕಾಶ ಅಂತ ಅವರಿಗೆ ಕೊಡಲೇಬೇಕು. ಹೆಣ್ಣು ಗೋಡೆಗೆ ಸೌಂಡ್ ಕೇಳಬಾರ್ದು, ಆ ರೀತಿ ಎಲ್ಲ ಹೇಳಿ ಒಂದು ಹೆಣ್ಣನ್ನು ಯಾವಾಗಲೂ ಒಂಥರ ಸ್ಯಾಡ್ ಲೈಫಲ್ಲಿ ಇರಿಸೋದು ಅಷ್ಟು ಚೆನ್ನಾಗಿರೋದಿಲ್ಲ. ಆ ಒಂದು ಸಮಯದಲ್ಲಿ ನಾನು ಮೆಂಟಲಿ ಡಿಪ್ರೆಷನಲ್ಲಿದ್ದೆ, ನಾನು ಯಾರ ಮುಂದೆ ಬಂದು ಮಾತಾಡೋ ಒಂದು ಕೆಪಾಸಿಟಿ ಇಲ್ಲ ಅಂತ. ಬಟ್ ಇವತ್ತೊಂದು ಲ್ಯಾ ಒಂದು ಲಕ್ಷ ಜನರ ಮುಂದೆ ಮಾತಾಡೋ ಒಂದು ಕೆಪ್ಯಾಸಿಟಿ ನೀವು ನನಗೆ ಕೊಟ್ಟಿದ್ದೀರಾ, ಅದು ದೊಡ್ಡ ದೊಡ್ಡ thanks. ನೀವು ನನಗೆ ಕೊಟ್ಟಿರೋದು ಈ ಒಂದು ಅಪಾರ್ಚುನಿಟೀಸ್, ನಿಮ್ಮ ಮುಂದೆ ಮಾತಾಡೋವಂಥ ಧೈರ್ಯ ಎಲ್ಲ ನನಗೆ ನಿಮ್ಮ ಪ್ರತಿಯೊಬ್ಬರ ಸಪೋರ್ಟಿಂದ ಸಿಕ್ಕಿರೋದು. Thank you so much. ಇದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕೂಡ ನನಗೆ ಸಪೋರ್ಟ್ ಇರುತ್ತೆ ಅಂತ ಭಾವಿಸ್ತೀನಿ. Thank you.